ಗೋಲ್ಡ್ ಸುರೇಶ್ ಹೇಳ್ತಾ ಇರೋದು ಇಂಥವನ್ನೆಲ್ಲ ಬಿಡಲ್ಲ ಗೋಲ್ಡ್ ಹಾಕ್ಕೊಂಡು ಹೋಗಬೇಕು ಏನು ಗೋಲ್ಡ್ ಸುರೇಶ್ ನಾವು ಮೊದಲಿಂದ ನಾವು ಏನು ನೋಡಿಲ್ಲ ಹೆಸರು ನೋಡಿಲ್ಲ ಫೋಟೋ ನೋಡಿಲ್ಲ ಆಗಿ ಸಡನ್ನಾಗಿ ಬಂದ್ ನೀವು ನೀವೇನೇನು ನಡೆದೈತೆ ಅಂದ್ಬಿಟ್ಟು ನಾವೇನು ಒತ್ತಿ ಹೊತ್ತಿ ಹೇಳ್ಬೇಕಾ ನಿಮಗೆ ಇಂಥವ್ರಿಗೆ ಇಲ್ಲ ಬೆಲೆ ಬೇಡ್ಕೊಂಡೋಗ್ಗೆ ಬೆಲೆ ಇಲ್ಲ ಸಡನ್ನಾಗಿ ಒಂದೇ ಏಟ್ಗೆ ಲೈಮ್ ಲೈಮ್ ಲೇಟ್ಗೆ ಬರ್ತಂದ್ರೆ ಅದು ಅರ್ಥ ಮಾಡ್ಕೊಬೇಕೆಲ್ಲ ಹಿಂದ್ಗಡೆ ಇದು ಇದು ಮಾಡ್ರ ದುಡ್ಡು ಮಾಡ್ರಿ ಹಾಕೊಳ್ರ ಎರಡೆಲ್ಲ ಎರಡು ಎರಡು ಕೋಟಿ ಮೂರು ಮೂರು ಕೋಟಿ ಚೀನಿಗೆ ಹಾಕ್ಕೊಂಡ್ಬರ ಹತ್ತು ಜನ ಬಾಡಿಗಡೆ ಹಾಕೊಂಡ್ರು ಕಾಲು ಮುಗಿದು ಒಳಗಡೆ ಕರ್ಕೊತಾರೆ ನಿಮ್ಮನ್ನ ಅದನ್ನು ಮಾಡ್ರಿ ನಿಮ್ಗೆಲ್ಲ ಬೆಲೆ ಇಲ್ಲ ಏನೋ ಹೇಳ್ದೆ ಒಡವೆ ಹಾಕೊಂಡೆ ಉತ್ತೇಜನ ಕೊಡೋಕ್ಕೆ ಇದು ಮಾಡೋಕ್ಕಲ್ಲ ಸಾವಿರಾರು ಕೋಟಿ ತಗೋರು ಅವರೇ ಇನ್ನು ಒಡವೆ ಹಾಕೊಳೋದ್ರಿಂದ ಯಾರಿಗೂ ಒಪ್ಪು ಊಟಕ್ಕೆ ಯಾರಿಗೂ ಏನೂ ಪ್ರಯೋಜನ ಇಲ್ಲ ನಾವು ಏನು ಗೊತ್ತಾ ಒಳ್ಳೇದು ಕಳಿಸ್ಬೇಕು ಅನುದಾನ ಇಂಥದ್ದು ಇಂಥದ್ದು ಕಾರ್ಯಕ್ರಮಗಳು ಹುಡುಗರು ಬೆಳೆಸ್ಕೊಬೇಕು ಒಡವೆ ಹಾಕ್ಕೊಳೋದಲ್ಲ ಮಕ್ಳು ಕಳೀಬೇಕಾದ್ರೆ ಉತ್ತೇಜನ ಮಾನವೀಯತೆ ಮೌಲ್ಯಗಳು ಕಲಿಬೇಕು ಬಡಬಗ್ ಸಹಾಯ ಮಾಡೋದು ಕಲಿಬೇಕು ಇದುಗಳು ಬರಬೇಕು ನಾನು ಒಡವೆ ಹಾಕ್ಕೊಂಡ್ಬಿಟ್ಟು ಇನ್ನೊಮ್ಮೆ ನೀನು ಹಾಕೊಳಕ್ಕಾಗಲ್ಲ ಇನ್ನು ಬಡವರು ಬಡವರಾಗೇ ಇರ್ತಾರೆ ಬಡವ್ರನ್ನ ಶ್ರೀಮಂತರು ಮಾಡಬೇಕು ಅದು ಬಿಟ್ಟು ಒಡವೆ ಇನ್ನು ನೀನು ಒಡವೆ ಹಾಕೊಂಡ್ರೆ ಆಗಲ್ಲ ಅದು ಇಲ್ಲಿ ನಮ್ಮ ಇಂಡ್ಯಾದಲ್ಲಿ ಕರ್ನಾಟಕದಲ್ಲಿ ಇವೆಲ್ಲ ಆಗಲ್ಲ ನೀನು ಒಡವೆ ಹಾಕ್ಕೊಂಡು ಶೋಕಿಗೆ ಒಡವೆ ಹಾಕೊಂಡು ನೀನು ಯಾರು ಗೊತ್ತಾರೆ ಒಡೆ ತಗು ನೀನು ಯಾರು ಗೊತ್ತಿಲ್ಲ ಜೀರೋ ಅದರಿಂದ ಏನು ಹೇಳ್ತೀನಿ ಒಡವೆ ಹಾಕ್ಕೊಂಡು ಪಕ್ಕದಲ್ಲಿರೋದು ಹೇಳಿದ ತಕ್ಷಣ ಅವರು ಒಡೆಗಳ ಹಾಕೊಳೋಕ್ಕಾಗಲ್ಲ ಅದೆಲ್ಲ ಸುಳ್ಳು ಯಾವುದೇ ರೀತಿಯೂ ಒಡವೆ ಹಾಕೊಂಡು ಯಾವುದೂ ಬರಲ್ಲ ಮಾನವೀಯತೆ ಮೌಲ್ಯಗಳು ಬಳಸ್ಕೊಳ್ರಿ ದಾನ ಧರ್ಮ ಬೆಳೆಸ್ಕೊಳ್ರಿ ಅವ್ರು ಮುಂದಕ್ಕೆ ಬರ್ತಾನೆ ಅವನಿಗೆ ಬೆಲೆ ಇರಬೇಕು ಒಡವೆಗಲ್ಲ ಬೆಲೆ ನಾಲ್ಕು ಕೋಟ ರೂಪಾಯಿ ಒಡೆ ಹಾಕ್ಕೊಂಡು ತೆಗೆದುಬಿಟ್ರೆ ಈ ಇಲ್ದಿರೋನಿಗಿಂದ ಅಧ್ವಾನ ಅರ್ಥ ಆಯ್ತಾ ಇಷ್ಟೇ ಪ್ರಪಂಚ ಇನ್ನೊಂದು ಹೊರಗಡೆ ಟಾಕ್ ಇದೆ ಒತ್ತೂರು ಸಂತೋಷ್ ಅವರು ಪ್ಲೇಸ್ ರಿಪ್ಲೇಸ್ಮೆಂಟ್ ಮಾಡಿದ್ದಾರೆ ಏನೋ ಅಂತ ಅಂದ್ಬಿಟ್ಟು ಒಂದು ಹೊರಗಡೆ ಒಂದು ಟಾಕ್ ಇದೆ ಯಾಕಂದ್ರೆ ಲಾಸ್ಟ್ ಟೈಮ್ ಒತ್ತೂರು ಸಂತೋರ್ ನಾ ರೈತ ಅಂತ ಅಂದ್ಬಿಟ್ಟೇನೆ ಕರ್ಕೊಂಡ್ ಬಂದ್ರು ಅವ್ರದ್ದು ಬ್ಯಾಕ್ ಗ್ರೌಂಡ್ ನಂಗೆ ಗೊತ್ತಿರ್ಲಿಲ್ಲ ಇವ್ರು ಮೇ ಬಿ ಹಂಗೆ ಇರ್ಬೋದು ಏನೋ ಅಂತ ಅಂದ್ಬಿಟ್ಟು ಅದೊಂದು ಟಾಕ್ ಇದೆ ಅದ್ರ ಬಗ್ಗೆ ಸರ್ ಇವಾಗ ನಾನು ನೋಡ್ದಂಗೆ ಇಡೀ ಇಂಡಿಯಾದಲ್ಲಿ ಯಾವುದೇ ಸ್ಟೇಜ್ ಪ್ರೋಗ್ರಾಮ್ ಆಗಲಿ ಹೇಳ್ರಿ ಇವನ್ ರೈತನಲ್ಲ ಬಡವನಲ್ಲ ಬಡವ್ರು ಯಾರು ಗೊತ್ತಾ ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಲಿ ಕೆಲಸ ಮಾಡಿ ನೈಟ್ ಊಟ ಮಾಡಿ ಬೆಳಗ್ಗೆ ಕೆಲ್ಸ್ಕೊಂಡು ಅವ್ನು ನಿಜವಾದ ಕೂಲಿ ಗೆಲ್ಸ್ತವನು ರೈತ ಅಂದರೆ ಅಲ್ಲಿ ಇದರಲ್ಲಿ ಇರ್ತಾನೆ ಫೀಲ್ಡಲ್ಲಿ ಕೆಲಸ ಮಾಡ್ತಾಯಿರ್ತಾನೆ ತೋಟದಲ್ಲಿ ಕೆಲಸ ಮಾಡಿದ ಇಂಥವ್ರು ರೈತರು ಅವ್ರು ಇದಕ್ಕೆ ಬರಲ್ಲ ಅದನ್ನ ಎಸ್ ಹೇಳ್ಕೊಂಡು ಇವರು ಎಲ್ಲ ಸ್ಟೇಜ್ ಮೇಲೆ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿಟ್ಟು ಬೆಳೆಸ್ಬಿಟ್ರು ಎಲ್ಲಾರು ತಂದೆ ತಾನೆ ಅದನ್ನೇ ಮಾಡೋದು ಮೂರು ಹೊತ್ತು ನೀ ಪಿಜ್ಜಾ ಬರ್ಗರ್ ತಿನ್ಕೊಂಡು ಆಚೆ ಬಂದ ಮೇಕಪ್ ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡ್ತೀವ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಪೂಮಾ ಶಿವರು ಶೆಲ್ಟಾ ಹಾಕೊಂಡು ಆಚೆ ಬಂದ್ಬಿಟ್ಟು ನಾನು ನಮ್ಮ ಅಪ್ಪನ ರೈತನು ನಾನು ಬಡವನ ಮಗನಾದ್ರೆ ಇದೊಂದು ಸೆಂಟಿಮೆಂಟ್ ಇಕ್ಕೊಂಬಿಟ್ಟವ್ರೆ ಯಾರು ವೇದಿಕೆ ಮೇಲೆ ಬರಲಿ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿದ್ದಾರೆ ಎಲ್ಲಾರ ಅಪ್ಪ ಅಮ್ಮನ ಕಷ್ಟ ಬಿದ್ದೇ ಬೆಳ್ಸೋದು ಈ ಸ್ಟೇಜ್ ಮೇಲೆ ಈ ಗಿಮಿಕ್ಲು ಬಿಟ್ಬಿಡ್ರಿ ನಕಲಿ ರೈತನ ಅಂತ ಹೇಳೋದು ನಕ್ಲಿ ನನ್ನ ಬಡವ ಅನ್ನೋದು ಬಡವನ ಮಕ್ಳನ್ನ ಬೆಳೆಸಿ ಅನ್ನೋದು ಅದು ಸಾಕಾರ್ ಮಕ್ಳು ಬಡವ್ರ ಮಕ್ಳು ಬೆಳೆಸಿ ಅಂತ ಹೇಳೋದು ಬಡವನ ಬಡವನಾಗೆ ಇರ್ತಾನೆ ಅಲ್ಲಿ ಗುಡ್ಸ್ಲಾಗೇ ಇರ್ತಾನೆ ಗುಡ್ಸ್ಲಾಗಿರೋನು ಅಲ್ಲಿ ವೇದಿಕೆ ಮೇಲೆ ಬರೋಲ್ಲ ಇದು ಸಾಕಾಣು ನನ್ನ ಬಡವನ ಮಕ್ಳು ಬೆಳೆಸಿ ಹೇಳ್ಬಿಟ್ಟು ಒಂಥರ ಈ ಟ್ಯಾಗ್ಲೈನ್ ಹಾಕ್ಕೊಂಡು ಬೆಳೆ ಬೆಳೆಸ್ಕೊತಾರೆ ಅಷ್ಟು ಬಿಟ್ಟರೆ ಬಡವನ ಬಡವನೇ ಸಾವುಕಾರ ಸಾಕಣೆ ಬಡವ್ನ ಸಹಕಾರ ನಾ ಇಂಥವ್ರಿಗೆ ಬಡವರನ್ನ ಚಾನ್ಸ್ ಕೊಟ್ಟು ವೇದಿಕೆ ಮೇಲೆ ಕರಿಬೇಕೆರ್ತನೂ ನಕಲಿ ಬಡವರನ್ನ ನಕಲಿ ರೈತರನ್ನ ಬಂದು ವೇದಿಕೆ ಮೇಲೆ ಬಿಡೋದ್ರಿಂದ ಯಾವುದೇ ರೀತಿನೂ ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ ಸರ್ ಇಷ್ಟೆಲ್ಲ ಮಾತಾಡ್ತಿರಲ್ಲ ನೀವು